ಗೋಪನಹಳ್ಳಿ ಗ್ರಾಮದಲ್ಲಿ ಎತ್ತಿನ ಹಬ್ಬ ಅಂಗವಾಗಿ ದನಗಳ ಕಿಚ್ಚು ನಡೆಯಿತು. ಊರ ಹೊರಗಿನ ರುದ್ರಭೂಮಿ ಸಮೀಪ ಗ್ರಾಮದ ಒಂಬತ್ತು ಆಯಾಗಾರರು ಕಳ್ಳಿ ಮುಳ್ಳಿನಿಂದ ನಿರ್ಮಿಸಿದ ಈಡು ಬಳಿ ದನ ಹೊಡೆದುಕೊಂಡು ಹೋಗಿ ಈಡಿಗೆ ಇಟ್ಟಿಕ್ಕಿ ಗೊಲ್ಲಗೌಡರು ಪೂಜೆ ಸಲ್ಲಿಸಿ ನಂತರ ಬೆಂಕಿ ಹಚ್ಚುತ್ತಾರೆ. ದನಗಳನ್ನ ಮೂರು ಸುತ್ತು ಸುತ್ತರಿಸಿ ಗ್ರಾಮದತ್ತ ಮರಳಿ ಮನೆಗೆ ಹೋಗುತ್ತವೆ. ನಂತರ ಅವುಗಳಿಗೆ ಮನೆಗಳ ಬಳಿ ಆರತಿ ಬೆಳಗಿ ಎಡೆ ಹಾಕಿ ಪೂಜೆ ಮಾಡುವ ಮೂಲಕ ದೀವಣಿಗೆ ಹಬ್ಬಕ್ಕೆ ತೆರೆ ಬೀಳುತ್ತದೆ.
ಏ ಮಳೆ ಬಂದು ನಿಂತತ್ತಲ್ಲ, ಹಸಿ ಕಾಲ ಬೇರೆ ಅದಕ್ಕೆ.
ಹೆಂಗಂದ್ರೆ ಹತ್ತಿಗೆ ಮುತ್ತದೆ.
ಮಳೆ ಬರೋದು ಏನಾಗ್ತದೆ?
ಆ ಸೈಡ ಕಡ್ಡಿ ಒಂದು ಹತ್ಕೊಂಬಪ್ಪ, ರತ್ನ ಹತ್ಕೊಂಬತ್ತೆ.
ಎಲ್ಲದ ಸೆಡೆ ಕಡ್ಡಿ
ಒಳಕ್ ಒಂದು ಲೋಡ್ ತಂದು ಹಾಕಿದ್ನ ಮರ ಕೇಳಕ್ಕೆ.
ಮ್ಯಾಲ್ ಕಳ್ಳೆ ಎರಡೆರಡು ತೊಟ್ಟು.
ಹ್ಞೂ.
ಇಲ್ಲ, ಮಳೆ ಬಿತ್ತಲ್ಲೋ ತಿಪ್ಪಯ್ಯ, ಮಳೆ ಬಿದ್ರಿಂದ ಹಂಗಾಗಿದೆ ಅಷ್ಟೇ.
ಎರಡೆರಡು ತೊಟ್ಟೆ ಮತ್ತೆ ನುಗ್ಗಿದ್ದು. ಮಳೆ ಬಂತಲ್ಲೋ, ನೆಂದಂಗೆ ಆಗೈತೆ, ಏನು ಮಾಡೋಣ?
ನಂದೈತಲ್ಲ, ಅದರಿಂದ ಹಂಗೆ. ನನ್ನ ಮೇಲೆ ಯಾವ್ದು
ಗರಿನೂ ಹಾಕೇನಿ.
ಈ ಚಟಗಡ್ಡೆ ಯಾರು ಕಟ್ಟಿದ್ದೆ ನಿನ್ನ.
ನಾನು ಉದಿಯಲ್ಲ, ಏನು ಮಾಡೋಣ?
ನಿನ್ನ ಒಂದ್ಸಾರಿ ಗರಿತಂದ್ರೆ ನುಣ್ಣಗೆ ಹೋಗುತ್ತೆ ನೋಡಪ್ಪ ಅದು. ಈಗ ಇಲ್ಲಿಗೆ ಹಾಕ್ಬಿಟ್ರೆ ಈಟ್ ಹಾಕಿದ್ರೆ ಸಾಕು.
ಹ್ಞೂ,
ದೇವ್ರ.
ಗಾಳಿ ಬೀಸಿ ಒಳಗೆ ಕೂರಿ ಅವೇನು ಹತ್ಕೊಂಡ್ರೆ ಯಾಕಂದ್ರೆ
ನಿಂದೆಲ್ಲಪ್ಪ ಒಳಗೆ ತೂರೈತಿ.
ಒಳಗೆ ತೂರೈತೆ ಅದು ನೀರು.